ಲೀಡರ್ಸ್ಗೆ ಇವತ್ತಿನ ಮೀಟಿಂಗ್ ನಲ್ಲಿ ಸ್ವಾಗತ ಮಾಡ್ತೀನಿ. ಸೊ ಎಲ್ಲರೂ ಹೆಲ್ದಿ ಇದ್ದಾರೆ ಅಂತ ನಾನು ಬಯಸ್ತೀನಿ. ಸೊ ಇದು ಈ ಮೀಟಿಂಗ್ ಇಂಪಾರ್ಟೆನ್ಸ್ ಏನಿದೆ ಅಂದ್ರೆ, ರೈಟ್ ಟೈಮ್ಗೆ ಇದು ಮೀಟಿಂಗ್ ನಾವು ಏನಿದೆ ಅಂದ್ರೆ ಕಂಡಕ್ಟ್ ಮಾಡ್ತಾ ಇದ್ವಿ. ಯಾಕಂದ್ರೆ ರೈತರು ಈ ಕಡೆ ಒಂದ್ ಸ್ವಲ್ಪ ಮಳೆ ಹೆಚ್ಚಾಗ್ತಾ ಇದೆ, ಯಾವಾಗ ಮಳೆ ಕಡಿಮೆ ಆಗತ್ತೆ, ಯಾವಾಗ ಅಕ್ಟೋಬರ್ ಆದ ನಂತರ ಅಕ್ಟೋಬರ್ ಚಟ್ನಿ ಸ್ಟಾರ್ಟ್ ಆಗತ್ತೆ, ಇದ್ರ ಬಗ್ಗೆ ಬಹಳಷ್ಟು ಅಂದ್ರೆ ಆಲ್ರೆಡಿ ಪ್ಲಾನಿಂಗ್ ಮಾಡಿ ಇಟ್ಟಿರ್ತಾರೆ ರೈತರು. ರೈತರದ್ದು ಏನಿದೆ ಅಂದ್ರೆ ಆಲ್ರೆಡಿ ಶೆಡ್ಯೂಲ್ ಫಿಕ್ಸ್ ಆಗಿರುತ್ತೆ. ಸೊ ಎಲ್ಲ ಆ ಪ್ರಕಾರನೇ ಅವ್ರು ಪ್ಲಾನಿಂಗ್ ಮಾಡಿರ್ತಾರೆ. ಸೊ ನನ್ನ ಹೆಸರು ಆತೀಶ್ ಪಾಟೀಲ್ ಅಂತ, ಬೇಸಿಕಲಿ ಸೋಲಾಪುರ್ ಮಹಾರಾಷ್ಟ್ರದಿಂದ ಇದ್ದೀನಿ. ನಾನು BSc agriculture ಆಗಿದೆ. ಆನಂತರ ನಾನು MBA in agri business management ಮಾಡಿದ್ದೀನಿ. ಆನಂತರ ಲಾಸ್ಟ್ ಈಗ ನಾನು ಸೌತ್ ಕರ್ನಾಟಕ ರೀಜನ್ ಹ್ಯಾಂಡಲ್ ಮಾಡ್ತಾ ಇದ್ದೀನಿ. ಸೊ ಬೇಸಿಕಲಿ ಅಗ್ರಿಕಲ್ಚರ್ ಬ್ಯಾಕ್ ಗ್ರೌಂಡ್ ಇಂದ ಇದ್ದೀನಿ, ಮತ್ತೆ ಅಗ್ರಿಕಲ್ಚರ್ಗೆ ಬಹಳಷ್ಟು ಸಮೀಪದಿಂದ ನೋಡಿದ್ದೀನಿ. ಸೊ ಅದ್ರ ಸಲುವಾಗಿ ಅಗ್ರಿಕಲ್ಚರ್ದು ಅಂದ್ರೆ ಪ್ರಾಡಕ್ಟ್ಸ್ ಬಗ್ಗೆ ಆಗಲಿ, ಆನಂತರ ಬಯೋಫೀಡ್ ಪ್ರಾಡಕ್ಟ್ಸ್ ಏನಿದೆ ಅಂದ್ರೆ ಯಾವ ತರ ಕೊಡ್ಬಹುದು ಇದ್ರ ಬಗ್ಗೆ ಏನ್ರಿ, ಪ್ಲಸ್ ಏನಿದೆ ಅಂದ್ರೆ ಒಂದ್ ಬೆಳೆ ಬಗ್ಗೆ ಯಾವ ತರ ನಾವು ಟ್ರೀಟ್ಮೆಂಟ್ ಮಾಡ್ಬೋದು, ಇಲ್ಲಾಂದ್ರೆ ಸೊಲ್ಯೂಷನ್ ಕೊಡ್ಬೋದು, ಇಲ್ಲಾಂದ್ರೆ ಬೆಳವಣಿಗೆಗೆ ಯಾವ ತರ ನಾವು ಏನೇನ್ ಫ್ಯಾಕ್ಟರಿ ಇಂಪಾರ್ಟೆನ್ಸ್ ಇದೆ ಅದ್ರೆಲ್ಲ ಬಗ್ಗೆ ಒಂದ್ ಸ್ವಲ್ಪ ನಾನು ಫೀಲ್ಡ್ ನಾಲೆಜ್ ನನ್ಗೆ ಇದೆ. ಸೊ ಎಲ್ರಿಗೂ thanks ಹೇಳ್ತಾ ಮತ್ತೆ ಎಲ್ರಿಗೂ welcome ಮಾಡ್ತಾ ನಾನು ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತೀನಿ. ಸೊ ಬೇಸಿಕಲಿ ಏನಿದೆ ಅಂದ್ರೆ ಇವತ್ತು ನಾವು ನೋಡಂತ ಬೆಳೆ ಅಂದ್ರೆ ದ್ರಾಕ್ಷಿ, ಗ್ರೇಪ್ಸ್. ಗ್ರೇಪ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಮೇಜರ್ಲಿ ನೋಡಿದ್ರೆ ಗ್ರೇಪ್ಸ್ ಬಹಳಷ್ಟು ಇಂಪಾರ್ಟೆನ್ಸ್ ಇದೆ. ಸೊ ಗ್ರೇಪ್ಸ್ ಬೇಸಿಕಲಿ ನೋಡಿದ್ರೆ ಬೆಳೆ ಅಂತ ಏನು ಮೇಜರ್ಲಿ ನೋಡಿದ್ರೆ ಟೋಟಲ್ ಇಂಡಿಯಾನಲ್ಲಿ ಏನ್ ಗ್ರೇಪ್ಸ್ ಬೆಳೆಯುತ್ತೆ, ಆ ಟೋಟಲ್ ಇಂಡಿಯಾನಲ್ಲಿ ಏನ್ ಗ್ರೇಪ್ಸ್ ಬೆಳೆಯುತ್ತೆ ಅದ್ರ 95% ಏನ್ ಕಾಂಟ್ರಿಬ್ಯೂಷನ್ ಇದೆ, ಆ ಕಾಂಟ್ರಿಬ್ಯೂಷನ್ ಕರ್ನಾಟಕ ಮತ್ತೆ ಮಹಾರಾಷ್ಟ್ರದಿಂದ ಬರುತ್ತೆ. ಮೇಜರ್ಲಿ ನೋಡಿದ್ರೆ ನಿಮ್ದು ಮಹಾರಾಷ್ಟ್ರದಲ್ಲಿ ತಾಸ್ಗಾಂವ್ ಫೇಮಸ್ ಇದೆ ಸಾಂಗ್ಲಿಯಲ್ಲಿ, ಆನಂತರ ನಿಮ್ದು ನಾಶಿಕ್ ಫೇಮಸ್ ಇದೆ. ಈ ಎರಡಾದ ನಂತರ ನಿಮ್ದು ನೋಡಿದ್ರೆ ಕರ್ನಾಟಕದಲ್ಲಿ ನಿಮ್ದು ವಿಜಾಪುರ ಫೇಮಸ್ ಇದೆ, ಆನಂತರ ನೋಡಿದ್ರೆ ನಿಮ್ದು ಗುಲ್ಬರ್ಗ ಫೇಮಸ್ ಇದೆ, ಬಾಗಲಕೋಟ್ ಫೇಮಸ್ ಇದೆ. ಈ ಮೂರ್ ಡಿಸ್ಟಿಕ್ ನಲ್ಲಿ ನೋಡಿದ್ರೆ ನಿಮ್ ದ್ರಾಕ್ಷಿ ಬಹಳಷ್ಟು ಹೆಚ್ಚು ಪ್ರಮಾಣದಲ್ಲಿ ಬೆಳೆಯುತ್ತೆ. ಸೊ ದ್ರಾಕ್ಷಿ ಇಂಪಾರ್ಟೆನ್ಸ್ ಏನಿದೆ? ಸೊ ದ್ರಾಕ್ಷಿ ಏನಿದೆ ಅಂದ್ರೆ ಫ್ರೆಶ್ ಆಗಿ ಫ್ರೂಟ್ ಇರಂತ ಡೈರೆಕ್ಟ್ ಏನಿದೆ ಫ್ರೆಶ್ ದ್ರಾಕ್ಷಿನೂ ತಿನ್ಬೋದು, ಅದನ್ನ ಡ್ರೈ ಮಾಡಿ ಪ್ರೊಸೆಸ್ ಮಾಡಿ ಅದ್ರದ್ದು ಏನಿದೆ ಅಂದ್ರೆ ಮನುಕೆ ಮಾಡಿ ಮನುಕೆ ತಿನ್ಬಹುದು, ಇಲ್ಲಾಂದ್ರೆ ಅದರಿಂದ ಪ್ರೊಸೆಸ್ ಮಾಡಿ ಇವನ್ ವೈನ್ ಅದರದಿಂದ ಕ್ರಿಯೇಟ್ ಮಾಡಬಹುದು. ಸೊ ಇದರಿಂದ ಏನಿದೆ ಅಂದ್ರೆ ವ್ಯಾಲ್ಯೂ ಅಡಿಷನ್ ಆದ ನಂತರ ಅದ್ರದ್ದು ಏನಿದೆ ಅಂದ್ರೆ ಕ್ವಾಲಿಟಿ ಅಂದ್ರೆ ಅದ್ರದ್ದು ವ್ಯಾಲ್ಯೂ ಏನಿದೆ ಅದ್ರ ಆಡ್ ಆಗ್ತಾನೆ ಹೋಗುತ್ತೆ. ಇವತ್ ನೋಡಿದ್ರೆ 40, 50, 60 ರೂಪಾಯಿ ನೀವು ದ್ರಾಕ್ಷಿ ತಿಂದ್ರೆ ಅದೇ ನೀವು ಮನುಕೆ ವ್ಯಾಲ್ಯೂ ಆಡ್ ಮಾಡಿದ್ರೆ ಅದು ಮನುಕೆ ಕಾಸ್ಟ್ಲಿ ಸೇಲ್ ಆಗುತ್ತೆ. ಅದಕ್ಕೆ ಇನ್ನ ಪ್ರೊಸೆಸ್ ಮಾಡಿದ್ರೆ ಅದರಿಂದ ವೈನ್ ಏನ್ ತಯಾರಾಗುತ್ತೆ ಅದು ಇನ್ನಕ್ಕಿಂತ ಕಾಸ್ಟ್ಲಿ ಏನಿದೆ ಅಂದ್ರೆ ಸೇಲ್ ಆಗುತ್ತೆ. ಆ ನಂತರ ನೋಡಿದ್ರೆ ಕರ್ನಾಟಕ ಮಹಾರಾಷ್ಟ್ರ ಆದ ನಂತರ ಯಾರಾದ್ರೂ ಓಕೆ, ಕರ್ನಾಟಕ ಮಹಾರಾಷ್ಟ್ರ ಆದ ನಂತರ ತಮಿಳ್ನಾಡು ಇದೆ, ಆಂಧ್ರ ಪ್ರದೇಶ ಇದೆ, ಆನಂತರ ಮಿಜೋರಾಂ, ಆನಂತರ ನಿಮ್ದೇನಿದೆ ಅಂದ್ರೆ ಪಂಜಾಬ್ ನಲ್ಲಿನೂ ಇದೇನಿದ್ರೆ ನಿಮ್ ದ್ರಾಕ್ಷಿ ಬೆಳೆ ಬೆಳೆಯುತ್ತಾರೆ. ಆದ್ರೆ ಕರ್ನಾಟಕ ಮಹಾರಾಷ್ಟ್ರದ ಸ್ಪೆಷಾಲಿಟಿ ಏನಿದೆ ಅಂದ್ರೆ ಎರಡ್ ಸಲ ಚಟ್ನಿ ಆಗುತ್ತೆ. ಯಾರಾದ್ರೂ ಸ್ಕ್ರೀನ್ ಮೇಲೆ ಇದು ಮಾಡ್ತಾ ಇದ್ದಾರೆ, ಒಂದ್ ನಿಮಿಷ.
ಹೊಸ ಶಿಸ್ತು
ಕರ್ನಾಟಕ ಮತ್ತು ಮಹಾರಾಷ್ಟ್ರನಲ್ಲಿ ನೋಡಿದ್ರೆ ಬೇಸಿಕಲಿ ಎರಡ್ ಸಲ ಏನಿದೆ ಅಂದ್ರೆ ಛಾಟ್ನಿ ಮಾಡ್ತಾರೆ. ಆದ್ರೆ apart from Karnataka and Maharashtra ಬಾಕಿ ಎಲ್ಲಾ ಡಿಸ್ಟಿಕ್ ನಲ್ಲಿ ನೋಡಿದ್ರೆ ವರ್ಷನಲ್ಲಿ ಒಮ್ಮೆ ಏನಿದೆ ಅಂದ್ರೆ ಛಾಟ್ನಿ ಮಾಡಂತ ಏನಿದೆ ಅಂದ್ರೆ ಅವ್ರದ್ದು ಪ್ರಥಾ ಇರುತ್ತೆ. ಸೊ ಬೇಸಿಕಲಿ ಏನಿದೆ ಅಂದ್ರೆ ಇದು ಒಂದು ಸಿಂಗಲ್ ಹಾರ್ವೆಸ್ಟಿಂಗ್ ಅಂದ್ರೆ ಆನ್ಯುವಲ್ ಇರಂತ ಇದು ಬೆಳೆ ಇದೆ. ಒಮ್ಮೆ ನೀವು ಸ್ಟಾರ್ಟಿಂಗ್ ಅಲ್ಲಿ ಹಚ್ಚಾದ ನಂತರ 17-18 ಮಂತ್ಸ್ ಆದ ನಂತರ ಏನಿದೆ ಅಂದ್ರೆ ನಿಮ್ದು ಬೆಳೆ ಏನಿದೆ ಅಂದ್ರೆ ಬಹಳಷ್ಟು ಇನ್ವೆಸ್ಟ್ಮೆಂಟ್ ಆದ ನಂತರ ಏನಿದೆ ಅಂದ್ರೆ ನಿಮ್ ಬೆಳೆ ಏನಿದೆ ಅಂದ್ರೆ ಫಸ್ಟ್ ಬೆಳೆ ನೀವು ತಗೊಳಕ್ಕೆ ಸ್ಟಾರ್ಟ್ ಆಗಿರ್ತೀರ. ಸೊ ಬೇಸಿಕಲಿ ಏನಿದೆ ಅಂದ್ರೆ ಈ ಬೆಳೆ ಎಲ್ಲಿ ಬರ್ಬೋದು, ಪ್ರತಿಯೊಂದು ಏನಿದೆ ಅಂದ್ರೆ ಜಿಯೋಗ್ರಫಿಕಲ್ ಲೊಕೇಶನ್ ಅಲ್ಲಿ ಈ ಬೆಳೆ ಬರೋದಿಲ್ಲ. ಈ ಬೆಳೆ ಏನಿದೆ ಅಂದ್ರೆ ಒಂದ್ ಸ್ವಲ್ಪ ಸೆನ್ಸಿಟಿವ್ ಇರೋಂತ ಬೆಳೆ ಇದೆ. ಈ ಬೆಳೆಗೆ ಏನಿದೆ ಅಂದ್ರೆ ಪ್ರಾಪರ್ ಎನ್ವೈರ್ಮೆಂಟ್ ಬೇಕಾಗತ್ತೆ, ಪ್ರಾಪರ್ ಟೆಂಪರೇಚರ್ ಬೇಕಾಗತ್ತೆ, ಪ್ರಾಪರ್ ರೇನ್ ಅಂದ್ರೆ ಮಳೆನೂ ಅಷ್ಟು ಬೇಕಾಗತ್ತೆ. ಇವತ್ ನೋಡಿದ್ರೆ ಈ ಬೆಳೆ ಏನಿದೆ ಅಂದ್ರೆ ಕಮ್ಮಿ ಮಳೆ ಬೀಳಂತ ಏರಿಯಾನಲ್ಲಿ, ಒಂದ್ ಸ್ವಲ್ಪ ಉಷ್ಣವಾಗಿರಂತ ವಾತಾವರಣದಲ್ಲಿ, ಮತ್ತೆ ಒಂದ್ ಸ್ವಲ್ಪ ಏನಿದೆ ಅಂದ್ರೆ ಅದಕ್ಕೆ ಗಾಳಿ ಆಡುವಂತ ಏನು ಮಣ್ಣಿದೆ ಆ ಮಣ್ಣಿನಲ್ಲಿ ಏನಿದೆ ಅಂದ್ರೆ ಒಳ್ಳೆ ತರ ಏನಿದೆ ಅಂದ್ರೆ ಈ ಬೆಳೆ ಬೆಳೆಯತ್ತೆ. ಇದಕ್ಕೆ ಏನಿದೆ ಅಂದ್ರೆ ಬೇಸಿಕಲಿ 15ರಿಂದ 35% ಏನಿದೆ ಅಂದ್ರೆ ಐಡಿಯಲ್ ಟೆಂಪರೇಚರ್ ಇರುತ್ತೆ ಈ ಬೆಳೆ ಬೆಳೆಯಕ್ಕೆ. ಆನಂತರ ಇನ್ ಕೇಸ್ ನಿಮ್ದು ಮಣೆ ತಯಾರಾಗ್ತಾ ನೋಡ್ರಿ, ಅಂದ್ರೆ ಫ್ಲವರಿಂಗ್ ಮತ್ತೆ ಏನು ಕಾಯಿ ತಯಾರಾಗಂತ ಸ್ಟೇಜ್ ನಲ್ಲಿ ಇನ್ ಕೇಸ್ ಎಕ್ಸೆಸ್ ಮಳೆ ಬಿದ್ರೆ ಅದೇನಿದೆ ಅಂದ್ರೆ ನಿಮ್ದು ಫ್ಲವರ್ ಮತ್ತೆ ಫ್ರೂಟ್ ಸೆಟ್ಟಿಂಗ್ ಬಹಳಷ್ಟು ಇಂಪ್ಯಾಕ್ಟ್ ಮಾಡುತ್ತೆ. ಸೊ ಇದಕ್ಕೆ ಬೇಸಿಕಲಿ ಏನಿದೆ ಅಂದ್ರೆ ಉದುರ್ ಮಣ್ಣು ಅಂತೀವಲ್ಲ, ಅಂದ್ರೆ ನೀರ್ ಏನಿದೆ ಅಂದ್ರೆ ಪ್ರಾಪರ್ ಡ್ರೈನ್ ಆಗಂತ ಮಣ್ಣು ಬೇಕಾಗತ್ತೆ. ಪ್ಲಸ್ ಇದಕ್ಕೆ ಏನಿದೆ ಅಂದ್ರೆ ಅದ್ರ pH ಏನಿದೆ ಅಂದ್ರೆ ಆ pH 6.5 ಹಿಡಿದು 7.5 ತನಕ, ಮತ್ತೆ ಆ ಮಣ್ಣಿನಲ್ಲಿ ಏನಿದೆ ಅಂದ್ರೆ ಆರ್ಗ್ಯಾನಿಕ್ ಮ್ಯಾಟರ್ ಅಂದ್ರೆ ನಿಮ್ದು ಏನಿದೆ ಅಂದ್ರೆ ಸೇಂದ್ರಿಯ ಕರ್ಬ ಅಂದ್ರೆ ಪೋಷಕಾಂಶಗಳು ಹೆಚ್ಚು ಇರುವಂತ ಮಣ್ಣಿನಲ್ಲಿ ಏನಿದೆ ಅಂದ್ರೆ ಐಡಿಯಲ್ ಏನಿದೆ ಅಂದ್ರೆ ನೀವು ದ್ರಾಕ್ಷಿ ಬೆಳಿಬಹುದು. ಆನಂತರ ನೋಡಿದ್ರೆ ಬೇಸಿಕಲಿ ಇದೇನ್ ಬೆಳೆ ಇದೆ ಇದಕ್ ನೋಡಿದ್ರೆ ಬೇಸಿಕಲಿ ರೀಜನ್ ಟು ರೀಜನ್ ಏನಿದೆ ಅಂದ್ರೆ ವೆರೈಟಿ ಇದೇನಿದೆ ಡಿಫ್ರೆಂಟ್ ಆಗುತ್ತೆ. ಸೊ ಬೇಸಿಕಲಿ ವೆರೈಟಿ ಏನಿದೆ ಅಂದ್ರೆ ಇದೇನಿದೆ ಅಂದ್ರೆ ಮೂರ್ ಪ್ರಕಾರ ಅಲ್ಲ, ಅದ್ರ ಪರ್ಪಸ್ ಏನಿದೆ, ನೀವು ದ್ರಾಕ್ಷಿ ಬೆಳೆಯಕ್ಕೆ ಯಾವ ಪರ್ಪಸ್ ಇಂದ ದ್ರಾಕ್ಷಿ ಬೆಳೀತಾ ಇದ್ದೀರಾ, ಅದ್ರ ಮಾಡ್ತಾ ಇದ್ದೀರಾ, ಅದ್ರದ್ದು ಮೇಲೆ ಏನಿದೆ ಅಂದ್ರೆ ವೆರೈಟಿ ಡಿಪೆಂಡ್ ಆಗುತ್ತೆ. ಇನ್ ಕೇಸ್ ನೀವು ಡೈರೆಕ್ಟ್ಲಿ ತಿನ್ನಂತ ಏನ್ ಫ್ರೆಶ್ ದ್ರಾಕ್ಷಿ ಮಾಡೋರು ಇದ್ರಂದ್ರೆ ಥಾಮ್ಸನ್ ಸೀಡ್ಲೆಸ್, ಸೋನಾಕ, ತಾಸ್ಗಾಂವ್ ಎ ಗಣೇಶ್ ಇವೇನಿದೆ ಅಂದ್ರೆ ಫೇಮಸ್ ವೆರೈಟಿ ಏನಿದೆ ಅಂದ್ರೆ ನಿಮ್ಗೆ ಕಾಣ್ ಬರುತ್ತೆ. ಅದೇ ನೀವು ವೈನ್ ಪರ್ಪಸ್ ಸಲುವಾಗಿ ಇನ್ ಕೇಸ್ ದ್ರಾಕ್ಷಿ ಬೆಳೀತಾ ಇದ್ರೆ ಅಂದ್ರೆ ಅಲ್ಲಿ ಸಿರಾಜ್ ಇದೆ, ಕೆಬರ್ನೆಟ್ ಸೋವಿಗನ್ ಇದೆ, ಚೆನಿಮ್ ಬ್ಲಾಂಕ್ ಇದೆ, ಈ ತರ ವೆರೈಟಿಗಳು ಏನಿದೆ ಅಂದ್ರೆ ಫೇಮಸ್ ಆಗಿರುತ್ತೆ. ಇಲ್ಲಾಂದ್ರೆ ನೀವು ಮನುಕ ಸಲುವಾಗಿ ಅಂದ್ರೆ ಅದಕ್ಕೆ ಡ್ರೈ ಮಾಡಿ ಶೆಡ್ ನಲ್ಲಿ ಡ್ರೈ ಮಾಡಿ ಮನುಕ ಪರ್ಪಸ್ ಇಂದ ಇನ್ ಕೇಸ್ ನೀವು ಏನಿದೆ ಅಂದ್ರೆ ದ್ರಾಕ್ಷಿ ಬೆಳೀತಾ ಇದ್ರಂದ್ರೆ ಆ ಟೈಮ್ ನಲ್ಲಿ ಏನಿದೆ ಅಂದ್ರೆ ಥಾಮ್ಸನ್ ಸೀಡ್ಲೆಸ್ ಮತ್ತೆ ಮಾನಿಕ್ ಚಮನ್ ಈ ವೆರೈಟಿ ಏನಿದೆ ಅಂದ್ರೆ ಫೇಮಸ್ಲಿ ನಮ್ ಸೈಡ್ ನಲ್ಲಿ ಏನಿದೆ ಅಂದ್ರೆ ಬೆಳೀತಾರೆ.
ಸೊ ಯಾವ ತರ ಮಣ್ಣು ಬೇಕು, ಮಣ್ಣು ಹೆಂಗೆ ಅಂದ್ರೆ ಲ್ಯಾಂಡ್ ಯಾವ ತರ ಪ್ರಿಪೇರ್ ಮಾಡ್ಬೋದು ಈ ಬೆಳೆಗೆ ಅಂದ್ರೆ, ಸೊ ಬೇಸಿಕಲಿ ಏನಿದೆ ಅಂದ್ರೆ 2ರಿಂದ 3 ಸಲ ಪ್ರಾಪರ್ ಏನಿದೆ ಅಂದ್ರೆ ಉಳುಮೆ ಮಾಡ್ಬೇಕು. ಪ್ರಾಪರ್ ಏನಿದೆ ಅಂದ್ರೆ ಉಳುಮೆ ಮಾಡಿ ಏನಿದೆ ಅಂದ್ರೆ ನಿಮ್ದೇನು ಭೂಮಿ ಏನಿದೆ ಅಂದ್ರೆ ಅದು ಪ್ರಾಪರ್ ಲೆವೆಲ್ ಮಾಡ್ಬೇಕು. ಈ ಬೆಳೆಗೆ ಏನಿದೆ ಅಂದ್ರೆ ಪ್ರಾಪರ್ 20ರಿಂದ 25 ಪ್ರತಿ ಹೆಕ್ಟರ್ಗೆ ಅಂದ್ರೆ ಎಕರೆ 8 ಟನ್ ಏನಿದೆ ಅಂದ್ರೆ ನಿಮ್ ಪ್ರಾಪರ್ ಆಗಿ ಏನಿದೆ ಅಂದ್ರೆ ಸಗಣಿ ಗೊಬ್ಬರ ಬೇಕಾಗತ್ತೆ. ಮತ್ತೆ ಪ್ರತಿ ಒಂದ್ ಹೆಕ್ಟರ್ಗೆ ನಿಮ್ ಕೇಕ್ ಅಂದ್ರೆ ನಿಮ್ದು ನಿಮ್ ಕೇಕ್ ಅಂತ ನಾವು ಏನಂತೀವಿ ಸರ್ ಅದಕ್ಕೆ, ನಿಮ್ ಕೇಕ್ ಎದ್ರ ಹಿಂಡಿ ಒಂದ್ ನಿಮಿಷ ಏನಿದೆ ಅಂದ್ರೆ ಬಿಸಿಲು ಆಡ್ಬೇಕು, ಗಾಳಿ ಆಡ್ಬೇಕು. ಈ ತರ ಏನಿದೆ ಅಂದ್ರೆ ಮಣ್ಣು ನೀವು ಪ್ರಿಪೇರ್ ಮಾಡಿ ಏನಿದೆ ಅಂದ್ರೆ ದ್ರಾಕ್ಷಿ ಬೆಳೆ ಏನಿದೆ ಅಂದ್ರೆ ಪ್ಲಾಂಟೇಶನ್ ಮಾಡ್ಬೇಕು. ಸೊ ಬೇಸಿಕಲಿ ಪ್ಲಾಂಟೇಶನ್ ಏನಿದೆ ಅಂದ್ರೆ ನಾರ್ತ್ ಇಂಡಿಯಾ ಸೈಡ್ ನಲ್ಲಿ ಡಿಸೆಂಬರ್ ಜನವರಿ ಆಗುತ್ತೆ. ಜೂನ್ ಜುಲೈ ನಲ್ಲಿ ಏನಿದೆ ಸೌತ್ ವೆಸ್ಟ್ ಈ ಏರಿಯಾನಲ್ಲಿ ನಿಮ್ದು ಏನಿದೆ ದ್ರಾಕ್ಷಿ ಬೆಳೆ ನಿಮ್ಗೆ ಏನಂದ್ರೆ ಪ್ಲಾಂಟಿಂಗ್ ಮಾಡ್ತಾರೆ. ಸೊ ಬೇಸಿಕಲಿ ಏನಿದೆ ಅಂದ್ರೆ 2-3 ಪ್ರಕಾರದಿಂದ ಇದು ಪ್ಲಾಂಟೇಶನ್ ಆಗುತ್ತೆ. 3x3 ದಿಂದನೂ ಅದು ಪ್ಲಾಂಟೇಶನ್ ಆಗುತ್ತೆ. 3.3 ಹಿಡಿದು 1.5 ಮೀಟರ್ ನಲ್ಲಿ ಇದ್ರದ್ದು ಏನಿದೆ ಅಂದ್ರೆ ಪ್ಲಾಂಟಿಂಗ್ ಆಗತ್ತೆ. ಸೊ ಈ ಬೆಳೆ ಏನಿದೆ ಅಂದ್ರೆ ಬೇಸಿಕಲಿ ಇದರಲ್ಲಿ ಮೇನ್ ಏನಿರುತ್ತೆ ಅಂದ್ರೆ ಒಂದ್ ಬೆಳೆ ಹಚ್ಚಾದ ನಂತರ ಅದ್ರ ಪ್ರೂನಿಂಗ್ ಅಂದ್ರೆ ಛಾಟ್ನಿ ಏನಿದೆ ಅಂದ್ರೆ ಅದು ಬಹಳಷ್ಟು ಇಂಪಾರ್ಟೆಂಟ್ ಇದೆ. ಬೇಸಿಕಲಿ ನೋಡಿದ್ರೆ ನಮ್ಮ ಬಿಜಾಪುರ್, ಸಾಂಗ್ಲಿ ಇದರಲ್ಲಿ 2 ಟೈಮ್ ಛಾಟ್ನಿ ಮಾಡ್ತಾರೆ. ಸೊ ಏಪ್ರಿಲ್ ಮೇ ನಲ್ಲಿ ಏನಿದೆ ಅಂದ್ರೆ ಅದು ಕಡ್ಡಿ ಚಾಟ್ನಿ ಇರುತ್ತೆ. ಮತ್ತೆ ಸೆಪ್ಟೆಂಬರ್ ಅಕ್ಟೋಬರ್ ನೋಡಿದ್ರೆ ಇದ್ರ ನಿಮ್ದು ಏನಿದೆ ಅಂದ್ರೆ ಕಾಯಿ ಸೆಟ್ ಮಾಡಕ್ ಏನಿದೆ ಅಂದ್ರೆ ನಿಮ್ದು ಚಾಟ್ನಿ ಇರುತ್ತೆ, ರೈಟ್ ಸರ್? ಸೊ ಬೇಸಿಕಲಿ ಎರಡು ಚಾಟ್ನಿ ಬಹಳಷ್ಟು ಇಂಪಾರ್ಟೆಂಟ್ ಇದೆ. ಚಾಟ್ನಿ ಮಾಡಿ ಏನಿದೆ ಅಂದ್ರೆ ಅದ್ರ ಮೇಲೆ ಪ್ರಾಪರ್ ರೈತರು ಏನಿದೆ ಅಂದ್ರೆ 120ರಿಂದ 150 ದಿನ ತನಕ ಕಂಟಿನ್ಯೂ ಅದ್ರ ಮೇಲೆ ಲಕ್ಷ್ಯ ಕೊಟ್ಟು ಏನಿದೆ ಅಂದ್ರೆ ದ್ರಾಕ್ಷಿ ಬೆಳೆಗೆ ಅಷ್ಟು ಅಂದ್ರೆ ಲಕ್ಷ್ಯ ಕೊಟ್ಟು ಏನಿದೆ ಅಂದ್ರೆ ಬೆಳೆ ಬೆಳೆಯುತ್ತಾರೆ. ಸೊ ಇದಕ್ಕೇನಿದೆ ಅಂದ್ರೆ ನೀವು ಚಾಟ್ನಿ ಮಾಡಿದ ನಂತರ ಪ್ರತಿ ಒಂದೇನು ಅದು ವೈನ್ ಯಾರ್ಡ್ ಇದೆ, ಆ ವೈನ್ ಏನಿದೆ ಆ ವೈನ್ಗೆ 2ರಿಂದ 4 ಕಡ್ಡಿ ಏನಿದೆ ಅಂದ್ರೆ ಬಿಟ್ಟು ಏನಿದೆ ಅಂದ್ರೆ ಚಾಟ್ನಿ ಮಾಡ್ತೀವಿ. ಸೊ ಇದ್ರದ್ದು ಏನಿದೆ ಅಂದ್ರೆ step by step day wise ಏನಿದೆ ಅಂದ್ರೆ ಲಾಸ್ಟಿಗೆ ನೋಡಮಿ ನಾ ಏನಿದೆ ಅಂದ್ರೆ ಥರಲಿ ಏನಿದೆ ಅಂದ್ರೆ ಬೆಳೆ ಬಗ್ಗೆ ಒಂದ್ ಸ್ವಲ್ಪ ಇಂಟ್ರೊಡಕ್ಷನ್ ಕೊಡ್ತಾ ಇದ್ವಿ. ಸೊ ಬೇಸಿಕಲಿ ಟೋಟಲಿ ವರ್ಷನಲ್ಲಿ ದ್ರಾಕ್ಷಿಗೆ ಬೇಕಾದಂತ ಪೋಷಕಾಂಶ ಎಷ್ಟು ಬೇಕಾಗುತ್ತೆ, 8ರಿಂದ 10 ಟನ್ ಏನಿದೆ ಅಂದ್ರೆ ನಿಮ್ಗೆ ಚಟ್ನಿ ಮಾಡಕ್ಕಿಂತ ಮುಂಚೆ ನಿಮ್ದು ಏನಿದೆ ಅಂದ್ರೆ ಸಗಣಿ ಗೊಬ್ಬರ ಬೇಕಾಗುತ್ತೆ, ರೈಟ್ ಸರ್? ಇವತ್ ಪ್ರೆಸೆಂಟ್ಲಿ ಅಷ್ಟು ನಿಮ್ಗೆ ಮೇ ಬಿ ಪಾಸಿಬಲ್ ಆಗೋದಿಲ್ಲ. ಆನಂತರ NPK dose total ವರ್ಷನಲ್ಲಿ 200ರಿಂದ 250 ಕೆಜಿ ನೈಟ್ರೋಜನ್, 100ರಿಂದ 120 ಕೆಜಿ ಫಾಸ್ಫರಸ್, 250ರಿಂದ 3 ಕೆಜಿ ಏನಿದೆ ಅಂದ್ರೆ ಪೊಟ್ಯಾಷಿಯಂ ಪರ್ ಎಕರ್ಗೆ ಏನಿದೆ ಅಂದ್ರೆ ಇಷ್ಟು ಪೋಷಕಾಂಶ ಬೇಕಾದಂತ ಇದು ಬೆಳೆ ಇದೆ. ಸೊ ಏನಿದೆ ಅಂದ್ರೆ ಪ್ರಾಪರ್ ಟೈಮಿನಲ್ಲಿ ಏನಿದೆ ಅಂದ್ರೆ ಸ್ಪ್ಲಿಟ್ ಆಗಿ ಇನಿಷಿಯಲ್ ಡೇಸ್ ನಲ್ಲಿ, ಆ ನಂತರ ನಡ್ಬರ್ಕೆ, ಆ ನಂತರ ಲಾಸ್ಟ್ ಸ್ಟೇಜ್ಗೆ ಈ ತರ ಏನಿದೆ ಅಂದ್ರೆ ನೀವು ಗೊಬ್ಬರ ಸ್ಪ್ಲಿಟ್ ಮಾಡಿ ಕೊಡ್ಬೋದು. ಅದೇ ತರ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂದ್ರೆ ಕಡಿಮೆ ಇರೋಂತ ಕಡಿಮೆ ಪ್ರಮಾಣದಲ್ಲಿ ಬೇಕಾದಂತ ಪೋಷಕಾಂಶ, ಜಿಂಕ್ ಸಲ್ಫೇಟ್ ಬೇಕಾಗತ್ತೆ 20 ಕೆಜಿ, ಆನಂತರ ಫೆರಸ್ ಸಲ್ಫೇಟ್ ಬೇಕಾಗತ್ತೆ 20 ಕೆಜಿ, ಮ್ಯಾಗ್ನೀಷಿಯಂ ಸಲ್ಫೇಟ್ ಬೇಕಾಗತ್ತೆ 25 ಕೆಜಿ. ಈ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಏನಿದೆ ಅಂದ್ರೆ ಪ್ರಾಪರ್ ಏನಿದೆ ಅಂದ್ರೆ ಅದಕ್ಕೆ ಬೆಳವಣಿಗೆಗೆ, ಅದಕ್ಕೆ ಪ್ರಾಪರ್ ಸೆಟ್ಟಿಂಗ್ಗೆ, ಪ್ಲಸ್ ಓವರ್ ಆಲ್ ಏನಿದೆ ಅಂದ್ರೆ ಡೆವಲಪ್ಮೆಂಟ್ ಗೆ ಹೆಲ್ಪ್ ಮಾಡಕ್ಕೆ ಇದು ಸಹಾಯ ಮಾಡುತ್ತೆ. ಆ ನಂತರ ಇವನ್ ಗೊಬ್ಬರ ಭೂಮಿನಲ್ಲಿ ಹಾಕಿರುತ್ತೆ, ಆ ಗೊಬ್ಬರ ಏನಿದೆ ಅಂದ್ರೆ ಪ್ರಾಪರ್ ಬೆಳೆಗೆ ಸಿಗ್ಬೇಕು. ಆ ಪ್ರಾಪರ್ ಬೆಳೆಗೆ ಇದು ಮಾಡಕ್ ಏನಿದೆ ಅಂದ್ರೆ ಕ್ಯಾರಿ ಔಟ್ ಮಾಡಕ್ ಏನಿದೆ ಅಂದ್ರೆ ಅದಕ್ಕೆ ಅಜೋಸ್ಪಿರಮ್ ಮತ್ತೆ PSB recommend ಮಾಡೇ ಮಾಡ್ತಾರೆ. ಪ್ರತಿಯೊಂದು ಏನಿದೆ ಅಂದ್ರೆ ನಿಮ್ದೇ ಆದಂತ ಏನ್ ಕನ್ಸಲ್ಟೆಂಟ್ ಇದ್ದಾರೆ. ಇದ್ರಲ್ಲಿ ನೋಡಿದ್ರೆ ನಮ್ ಬಯೋಫಿಟ್ ಪ್ರಾಡಕ್ಟ್ಸ್ ಏನಿದೆ ಅಂದ್ರೆ ಸುಪೀರಿಯರ್ ಅಲ್ಟಿಮೇಟ್ ಏನಿದೆ ಅಂದ್ರೆ ನಿಮ್ಗೆ ಪ್ರಾಪರ್ PSB KSB ಕೊಡಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ಹೂ ಬರಂತ ಸ್ಟೇಜು, ಈ ಸ್ಟೇಜ್ ಬಹಳಷ್ಟು ಇಂಪಾರ್ಟೆಂಟ್. ಆನಂತರ ಮಣಿ ತಯಾರಾದಂತ ಸ್ಟೇಜ್, ಮಣಿಗೆ ನಾವು ಅಂದ್ರೆ ಸಣ್ಣ ಸಣ್ಣ ಕಾಯಿ ಬರಂತ ಏನ್ ಸ್ಟೇಜ್ ಇದೆ ಆ ಸ್ಟೇಜ್. ಆನಂತರ ನಿಮ್ದೇನು ಶುಗರ್ ಇಳಿಯತ್ತಲ್ಲ ಅಂದ್ರೆ ಹಣ್ಣು ಆಗಂತ ಏನ್ ಸ್ಟೇಜ್ ಇದೆ ಆ ಸ್ಟೇಜ್, ನಾಲ್ಕು ಸ್ಟೇಜ್ ನಲ್ಲಿ ಅಂದ್ರೆ ಮಾಡೋದು ಇಂಪಾರ್ಟೆಂಟ್ ಇದೆ. ಸೊ ಏನಿದೆ ಅಂದ್ರೆ ಇದ್ರ ಸಲುವಾಗಿ ಡೆಫಿನೆಟ್ಲಿ 100 ಮಾಡಿರ್ತಾರೆ, ಹೈಲಿ ರಿಕಮೆಂಡ್. ಕಾಯಿ ಅದು ಶೀಳಕ್ಕೆ ಸ್ಟಾರ್ಟ್ ಆಗತ್ತೆ. ಸೊ ಏನಿದೆ ಅಂದ್ರೆ 7ರಿಂದ 10 ದಿನಕ್ಕೆ ಏನಿದೆ ಅಂದ್ರೆ ನಿಮ್ಗೆ ನೀರ್ ಬಿಡೋದು ಅವಶ್ಯಕತೆ ಇರುತ್ತೆ. ಮಾಡಿದ ನಂತರ ಥ್ರಿಪ್ಸ್ ಮೈಟ್ಸ್ ಅಟ್ಯಾಕ್ ಆಗ್ತಾ ಇರುತ್ತೆ. ಇದಕ್ಕೆ ಬೆಳೆಯೋ ಟೈಮ್ ನಲ್ಲಿ ಮತ್ತೆ ಕಾಯಿ ಬರೋ ಟೈಮ್ ನಲ್ಲಿ ಬಹಳಷ್ಟು ಏನಿದೆ ಅಂದ್ರೆ ರೋಗಗಳು ಆಗ್ತಾ ಇರುತ್ತೆ. ಆನಂತರ ಏನಿದೆ ಅಂದ್ರೆ ಬಹಳಷ್ಟು ಕೀಡೆಗಳು ಆಗ್ತಾ ಇರುತ್ತೆ. ಥ್ರಿಪ್ಸ್ ಮತ್ತೆ ಏನ್ ಬೀಟಲ್ಸ್ ಇರ್ತವೆ, ರಸ ಹೀರುವಂತ ಏನು ಕೀಡೆಗಳು ಇದಾವೆ. ಅದಕ್ಕೆ ಏನಿದೆ ಅಂದ್ರೆ ನೀವು ಕೆಮಿಕಲ್ಸ್ ಏನಿದೆ ಅಂದ್ರೆ ನೀವು ಸ್ಪ್ರೇ ಮಾಡಬಹುದು. ಆನಂತರ ಮಿಲಿ ಬಗ್ಸ್ ಅಂದ್ರೆ ಇದನ್ನು ಏನಿದೆ ಅಂದ್ರೆ ರಸ ಹೀರುವಂತ ಕೀಡೆಗಳಿದಾವೆ. ಸ್ಟೇಮ್ ಬೋರರ್, ಕಾಂಡ ನಲ್ಲಿ ಸೇರಿ ಕಾಂಡ ತಿನ್ನಂತ ಏನು ಸ್ಟೇಮ್ ಬೋರರ್ ಅಂತೀವಿ, ಆ ಸ್ಟೇಮ್ ಬೋರರ್ ಪ್ರಾಬ್ಲಮ್ ಇದಕ್ಕೆ ಬಹಳಷ್ಟು ಇರುತ್ತೆ. ಇದಕ್ಕೇನಿದೆ ಅಂದ್ರೆ ಅದರಲ್ಲಿ ಕೆರೋಸಿನ್ ಮತ್ತೆ ಕಾಟನ್ ಹಾಕ್ನ ಇದ್ರದ್ದು ಏನಿದೆ ಅಂದ್ರೆ ಒಳ್ಳೆ ರಿಸಲ್ಟ್ ತಗೋಬಹುದು, ಇಲ್ಲಾಂದ್ರೆ ಸರೈನ್ ಹಾಕ್ಸಿ ರಿಸಲ್ಟ್ ತಗೋತಾರೆ. ಸೊ ಇದ್ರ ಮುಖಾಂತರ ನೀವು ಏನಿದೆ ಅಂದ್ರೆ ಒಳ್ಳೆ ರಿಸಲ್ಟ್ ತಗೋಬಹುದು. ಆ ನಂತರ ರೋಗಗಳು, ಇದಕ್ಕೆ ಮೇಜರ್ಲಿ ನೋಡಿದ್ರೆ ಡೌನಿ ಮಿಲ್ಡ್ ನೋಡಿದ್ರೆ ನಿಮ್ದು ಎಲೆ ಏನಿದೆ, ಎಲೆದ ತ್ಯಾಗ ಏನಿದೆ ಅಂದ್ರೆ ಬುರ್ಬುರ್ಸ್ ಆಗೋದು, ಇಲ್ಲಾಂದ್ರೆ ಫಂಗಸ್ ಅಟ್ಯಾಕ್ ಆಗೋದು. ಅದ್ರ ಸಲುವಾಗಿ ನಿಮ್ದು ಇನ್ಆರ್ಗ್ಯಾನಿಕ್ ಸೊಲ್ಯೂಷನ್ ನೋಡಿದ್ರೆ ಮೆಟಾಲಾಕ್ಸಿಲ್ ಅಂಡ್ ಮ್ಯಾಂಕೋಸಮ್ ಇದ್ರದ್ದು ಸ್ಪ್ರೇ ಕೊಡ್ತೀವಿ. ಇಲ್ಲಾಂದ್ರೆ ನಮ್ದು ಏನಿದೆ ಅಂದ್ರೆ ರ್ಯಾಪ್ ಅಪ್ ಅಂದ್ರೆ ಇನ್ಫೆಕ್ಷನ್ ಕಡಿಮೆ ಇತ್ತಂದ್ರೂ ರ್ಯಾಪ್ ಅಪ್ ಮುಖಾಂತರ ಒಳ್ಳೆ ರಿಸಲ್ಟ್ ತಗೋತೀವಿ. ನಮ್ ಬಯೋಫಿಟ್ ಬಗ್ಗೆ ಏನಿದೆ ಅಂದ್ರೆ ನಾನು ಲಾಸ್ಟಿಗೆ ಪ್ರಾಪರ್ ಬೆಳೆಯೋದು ಡೇ ವೈಸ್ ಏನಿದೆ ಅಂದ್ರೆ ಲಾಸ್ಟಿಗೆ ನಿಮ್ಗೆ ಹೇಳಿರ್ತೇನೆ. ಆನಂತರ ಪೌಡರಿ ಮಿಲ್ಡು ಅಂದ್ರೆ ಎಲೆ ಮ್ಯಾಗಿನ್ ಸೈಡ್ ಏನಿದೆ ಅಂದ್ರೆ ಡಸ್ಟ್ ಟೈಪ್, ಸ್ವಲ್ಪ ಡಸ್ಟ್ ಟೈಪ್ ಈ ತರ ಏನಿದೆ ಫಂಗಸ್ ಆಗಿರುತ್ತೆ. ಅದ್ರ ಸಲುವಾಗಿ ಏನಿದೆ ಅಂದ್ರೆ ಪೌಡರ್ ಮಿಲ್ಡು ಏನಿದೆ ಅಂದ್ರೆ ಆಗಿರುತ್ತೆ. ಅದಕ್ಕೆ ಸಲುವಾಗಿ ಫಂಗಿಸೈಡ್ ನಿಮ್ಗೆ ಸಿಗುತ್ತೆ. ಆಂಥ್ರಾಕ್ನೋಸ್ ಅಂದ್ರೆ ಎಲೆ ಮೇಲೆ ಸಣ್ಣ ಸಣ್ಣ ಸ್ಪಾಟ್ ಬಿದ್ದಿರುತ್ತೆ, ಎಲೆ ಕೊಳೆಯಕ್ ಸ್ಟಾರ್ಟ್ ಆಗಿರುತ್ತೆ, ಅದಕ್ಕೆ ನಾವು ಆಂಥ್ರಾಕ್ನೋಸ್ ಅಂತೀವಿ. ಅದಕ್ಕೇನಿದೆ ಕಾರ್ಬನ್ ಡೈಆಕ್ಸೈಡ್ ಮತ್ತೆ ಮ್ಯಾಂಕೋಸೆಬ್ ಮುಖಾಂತರ ಸೊಲ್ಯೂಷನ್ ಕೊಡ್ಬೋದು. ಪ್ಲಸ್ ನಮ್ ರ್ಯಾಪ್ ಅಪ್ ಮುಖಾಂತರ ನೀವು ಒಳ್ಳೆ ಸೊಲ್ಯೂಷನ್ ತಗೋಬಹುದು. ಆನಂತರ ಬ್ಯಾಕ್ಟೀರಿಯಲ್ ಬ್ಲೈಟ್.
ಅಂದ್ರೆ ದೊಡ್ಡ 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 ಏನಿದೆ ಅಂದ್ರೆ ಸ್ಪಾಟ್ ಬಿದ್ದಿರ್ತವೆ. ಅದಕ್ಕೆ ಮೋಸ್ಟ್ಲಿ ಏನಂದ್ರೆ ಸ್ಟ್ರೆಪ್ಟೊಮೈಸಿನ್ ಏನಿದೆ ಅಂದ್ರೆ ಆ ತರ ಏನಿದೆ ಅಂದ್ರೆ ಸೊಲ್ಯೂಷನ್ ಮುಖಾಂತರ ಅದಕ್ಕೆ ಸೊಲ್ಯೂಷನ್ ಕೊಡಂತ ಕೆಲಸ ಏನಿದೆ ಅಂದ್ರೆ ಇವತ್ತು ಮಾಡ್ತಾರೆ. ಸೊ ಬೇಸಿಕಲಿ ಏನಿದೆ ಅಂದ್ರೆ ಕೆಲವೊಂದು ಗ್ರೋತ್ ರೆಗ್ಯುಲೇಟರ್ಸ್ ಬಹಳಷ್ಟು ಇಂಪಾರ್ಟೆಂಟ್ ಇದೆ. ಅದನ್ನ ನೋಡಿದ್ರೆ ಫಸ್ಟ್ ಬಡ್ ಅಂದ್ರೆ ಕಣ್ಣುಗಳು ಒಡೆಯಕ್ಕೆ ಅದಕ್ಕೇನಿದೆ ಅಂದ್ರೆ ಹೈಡ್ರೋಜನ್ ಸೈನಮೈಡ್ ಏನಂದ್ರೆ ಡಾರ್ಮೆಕ್ಸ್ ಅಂದ್ರೆ 1.5 to 2% after ಛಾಟ್ನಿ ಏನಿದೆ ಅಂದ್ರೆ ಡಾರ್ಮೆಕ್ಸ್ ಕೊಡ್ತಾರೆ. ಆ ನಂತರ ನೋಡಿದ್ರೆ ಜಿಬ್ರೆಲಿಕ್ ಆಸಿಡ್ ಏನಿದೆ ಅಂದ್ರೆ ನೀವು ಸ್ಪ್ರೇ ಕೊಡ್ತಾರೆ. ಅದಕ್ಕೆ ನಂತರ ನಿಮ್ದು ಏನು ಕಾಯಿ ಸೆಟ್ ಆದ ನಂತರ, ಆ ನಂತರ ನಿಮ್ ನೋಡಿದ್ರೆ CCPU ಇದೇನಂದ್ರೆ 1ರಿಂದ 2 ppm. ಇದು ಮೂರ್ ಏನಿದೆ ಅಂದ್ರೆ ಮೂರ್ ಪ್ರಕಾರದ ಏನಿದೆ ಅಂದ್ರೆ ಗ್ರೋತ್ ರೆಗ್ಯುಲೇಟರ್ಸ್ ಬಹಳಷ್ಟು ಇಂಪಾರ್ಟೆಂಟ್ ರೋಲ್ ಏನಿದೆ ಅಂದ್ರೆ ಬೆಳೆ ಬೆಳೆಯೋ ಟೈಮ್ ಅಲ್ಲಿ ಮಾಡುತ್ತೆ. ಸೊ ಬೇಸಿಕಲಿ ಏನಿದೆ ಅಂದ್ರೆ ಹಾರ್ವೆಸ್ಟಿಂಗ್. ಸೊ ಬೇಸಿಕಲಿ ಏನಿದೆ ಅಂದ್ರೆ ಎಷ್ಟು ದಿನದಾಗೆ ಅಂದ್ರೆ ಚಾಟ್ನಿ ಆದ ನಂತರ 4ರಿಂದ 5 ತಿಂಗಳು ಒಳಗೆ ಏನಿದೆ ಅಂದ್ರೆ ನಿಮ್ದು ಬೆಳೆ ಏನಿದೆ ಅಂದ್ರೆ ಚಾಟ್ನಿಗೆ ಅಂದ್ರೆ ಕಟಿಂಗ್ಗೆ ಬಂದ್ಬಿಡತ್ತೆ. ಸೊ ಇವತ್ತಿದೆ ಇದು ಮಾಡುವಂತ ಪ್ರೊಸೆಸ್ ಮಾಡಿದ ನಂತರ 4 ತಿಂಗಳು ಅಂದ್ರೆ ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಆದ ನಂತರ ಮಾರ್ಚ್ ಎಂಡಿಂಗ್ ತನಕ ಏನಿದೆ ಅಂದ್ರೆ ನಿಮ್ದು ಏನಿದೆ ಅಂದ್ರೆ ದ್ರಾಕ್ಷಿ ಮಾರ್ಕೆಟ್ ನಲ್ಲಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಯಾವಾಗ ಇದಕ್ಕೆ ಹಾರ್ವೆಸ್ಟ್ ಮಾಡ್ಬೋದು? ಸೊ ಮಾರ್ಕೆಟ್ ನಲ್ಲಿ ಏನಿದೆ ಅಂದ್ರೆ ರಿಫ್ರಾಕ್ಟೋಮೀಟರ್ ಅಂತ ಒಂದ್ ಮಷಿನ್ ಸಿಗತ್ತೆ. ಆ ಮಷಿನ್ ನಲ್ಲಿ ಮುಂದೆ ಒಂದ್ ಹಿಂಗ ಫ್ಲಾಟ್ ಲೇಯರ್ ಇರುತ್ತೆ. ನಿಮ್ ದ್ರಾಕ್ಷಿ ಒಡೆದು ಅದ್ರ ರಸ ಅದ್ರ ಮ್ಯಾಗೆ ಇದು ಮಾಡಿದ್ರೆ ಆ ರಿಫ್ರಾಕ್ಟೋಮೀಟರ್ ನಿಂದ ಶುಗರ್ ಎಷ್ಟಿದೆ, ಎಷ್ಟು ಪರ್ಸೆಂಟ್ ಶುಗರ್ ಇದೆ ಇಳಿದಿದೆ, ಅದ್ರ ಮುಖಾಂತರ ಏನಿದೆ ಅಂದ್ರೆ ಮೋಸ್ಟ್ಲಿ ನೋಡಿದ್ರೆ 17 ಮ್ಯಾಗೆ 18, 20 ಒಳಗೆ ಇನ್ ಕೇಸ್ ಅದ್ರ ಶುಗರ್ ಕಂಟೆಂಟ್ ಇದ್ರೆ ಆ ಟೈಮ್ ನಲ್ಲಿ ಏನಿದೆ ಅಂದ್ರೆ ನಿಮ್ದು ಅದಕ್ಕೇನಂತಾರೆ ಕಟಿಂಗ್ ನಿಮ್ದು ಏನಿದೆ ಅಂದ್ರೆ ದ್ರಾಕ್ಷಿ ಕಟಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಸೊ ಬೇಸಿಕಲಿ ಏನಿದೆ ಅಂದ್ರೆ ನೀವು ಕಟಿಂಗ್ ಏನಿದೆ ಅಂದ್ರೆ ಬೇಸಿಕಲಿ ಅರ್ಲಿ ಮಾರ್ನಿಂಗ್ ಅಂದ್ರೆ ಮುಂಜಾನೆ ಏನಿದೆ ಅಂದ್ರೆ ನೀವು ಮೋಸ್ಟ್ಲಿ ಇದಕ್ಕೆ ಕಟಿಂಗ್ ಮಾಡ್ಬೇಕು. ಸೊ ಇದು ಏನಿದೆ ಅಂದ್ರೆ ಕತ್ರಿ ಮುಖಾಂತರ ಏನಿದೆ ಅಂದ್ರೆ ಕಟಿಂಗ್ ಆಗತ್ತೆ. ಪರ್ ಹೆಕ್ಟರ್ 20ರಿಂದ 25 ಟನ್ ಏನಿದೆ ಅಂದ್ರೆ ಎಕರ್ಗೆ 7ರಿಂದ 8 ಟನ್ ಏನಿದೆ ಅಂದ್ರೆ ದ್ರಾಕ್ಷಿ ಇದ್ರ ಮುಖಾಂತರ ಏನಿದೆ ಅಂದ್ರೆ ಟೋಟಲ್ ಇಳುವರಿ ಬಂದ್ಬೀಳುತ್ತೆ. ಸೊ ಈ ದ್ರಾಕ್ಷಿ ಏನಿದೆ ಅಂದ್ರೆ ಬಹಳಷ್ಟು ಸೆನ್ಸಿಟಿವ್ ಕ್ರಾಪ್ ಇರುತ್ತೆ. ಇದಕ್ಕೆ ಎನ್ವೈರ್ಮೆಂಟ್ ಏನಿದೆ ಅಂದ್ರೆ ಬಹಳಷ್ಟು ಇಂಪಾರ್ಟೆಂಟ್ ರೋಲ್ ಇದು ಮಾಡುತ್ತೆ. ಸೊ ಈ ದ್ರಾಕ್ಷಿ ಬೆಳೆಯಲ್ಲಿ ಮೋಸ್ಟ್ಲಿ ನೋಡಿದ್ರೆ ನಿಮ್ದು ಡೌನಿ ಅನ್ರಿ, ಪೌಡರಿ ಮಿಲ್ಡ್ಯೂ ಅನ್ರಿ, ಇದು ಬಹಳಷ್ಟು ಏನಿದೆ ಅಂದ್ರೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ. ಸೊ ಡೇ ವೈಸ್ ವಿಚಾರ ಮಾಡಿದ್ರೆ, ಸೊ ಡೇ ವೈಸ್ ಏನಿದೆ ಅಂದ್ರೆ ಯಾವ ತರ ಇದಕ್ಕೆ ಏನಿದೆ ಅಂದ್ರೆ ಶೆಡ್ಯೂಲ್ ನೀವು ಮಾಡ್ಬೋದು. ಈ ಶೆಡ್ಯೂಲ್ ಬಗ್ಗೆನೂ ಒಂದ್ ಸ್ವಲ್ಪ ಡಿಸ್ಕಸ್ ಮಾಡೋಣ. ಸೊ ಬೇಸಿಕಲಿ ಏನಿದೆ ಅಂದ್ರೆ ಬಯೋಫಿಟ್ ಪ್ರಾಡಕ್ಟ್ಸ್ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಹನುಮಂತ್ ಸರ್ ನಿಮ್ಗೆ ಹೇಳಿರ್ತಾರೆ ಬಯೋಫಿಟ್ ಪ್ರಾಡಕ್ಟ್ಸ್ ಬಗ್ಗೆ. ಸೊ ಇದ್ರ ಚಾಟ್ನಿ ಮಾಡಕ್ಕಿಂತ 20 ದಿನದ ಮುಂಚೆ ಹಿಡಿದು ಏನಿದೆ ಅಂದ್ರೆ ಇದ್ರದ್ದು ಪ್ರೊಸೆಸ್ ಮಾಡೋದು ಬಹಳಷ್ಟು ಇಂಪಾರ್ಟೆಂಟ್. ಸೊ ಚಾಟ್ನಿ ಮಾಡಕ್ಕಿಂತ ಮುಂಚೆ ಏನಿದೆ ಅಂದ್ರೆ ಬಿಫೋರ್ ಸ್ಟೀಮ್ರಿಚು, ಶೇತು ಮತ್ತೆ ವ್ಯಾಮ್ ಈ ಮೂರ್ ಪ್ರಾಡಕ್ಟ್ ಏನಿದೆ ಅಂದ್ರೆ ನಿಮ್ಗೆ ಚಾಟ್ನಿಗಿಂತ ಮುಂಚೆ ಕೊಡೋದು ಬಹಳಷ್ಟು ಇಂಪಾರ್ಟೆಂಟ್. ಯಾಕೆ ಸ್ಟೀಮ್ ರಿಚ್ ಮುಖಾಂತರ ಏನಿದೆ ಅಂದ್ರೆ ಪೋಷಕಾಂಶ ಬೇರೆ ಕೊಟ್ಟ ಏನಿದೆ ಅಂದ್ರೆ ಬೇರ್ ಸೈಲ್ ಆಗ್ಲಿಕ್ಕೆ ಸಹಾಯ.
ಆನಂತರ ಶೇತ್ನಲ್ಲಿ ಏನಿದೆ ಅಂದ್ರೆ ಪೋಷಕಾಂಶ ಇದೆ, ಪ್ಲಸ್ ಏನಿದೆ ಅಂದ್ರೆ ಅದ್ರಲ್ಲಿ ಬೆಸಿಲಸ್ ಬ್ಯಾಕ್ಟೀರಿಯಾ ಇದೆ. ಆ ಬ್ಯಾಕ್ಟೀರಿಯಾಗಳು ಏನಿದೆ ಅಂದ್ರೆ ಭೂಮಿ ಏನಿದೆ ಅಂದ್ರೆ ಢಿಲ್ಲಾ ಮಾಡಕ್ಕೆ ಸಹಾಯ ಮಾಡುತ್ತೆ. ಇದರಿಂದ ಏನಿದೆ ಅಂದ್ರೆ ನಿಮ್ದು ಗೋಣಿ ಏನಿದೆ ಅಂದ್ರೆ ಮುಂದೋಗಿ ಕರ್ಗಕ್ಕೆ ಸಹಾಯ ಮಾಡಲ್ಲ. ನಿಮ್ ಗೋಣಿಗಳು ಏನಿದೆ ಅಂದ್ರೆ ಅದಕ್ಕೆ ತಾಕತ್ ಕೊಡತ್ತೆ ಕೆಲಸ. ಆ ನಂತರ ನೋಡಿದ್ರೆ ಭೂಮಿ ಢಿಲ್ಲ ಮಾಡಕ್ಕೆ ಸಹಾಯ ಮಾಡುತ್ತೆ. ಪ್ಲಸ್ ನಮ್ಮಲ್ಲಿ ವ್ಯಾಮ್ ಅಂತ ಒಂದು ಪ್ರಾಡಕ್ಟ್ ಇದೆ, ವ್ಯಾಸಿಕ್ಯುಲರ್ ಆರ್ಬೆಸಿಕ್ಯುಲರ್ ಮೈಕ್ರೋರೈಸಾ. ಅದು ಕೊಟ್ಟಾದ ನಂತರ ಬೇರು ಬೆಳೆಯಕ್ಕೆ ಏನಿದೆ ಅಂದ್ರೆ ಒಳ್ಳೆ ತರ ಸಹಾಯ ಮಾಡುತ್ತೆ. ಮತ್ತೆ ನೀರು ಮತ್ತೆ ಪೋಷಕಾಂಶ ಅಪ್ಟೇಕ್ ಮಾಡಕ್ನು ಇದೇನಿದೆ ಅಂದ್ರೆ ಸಹಾಯ ಮಾಡುತ್ತೆ. ಆ ನಂತರ ನೀವು ಚಾಟ್ನಿ ಮಾಡಿದ ನಂತರ ಏನಿದೆ ಅಂದ್ರೆ ಡಾರ್ಮೆಕ್ಸ್ ಅಪ್ಲೈ ಮಾಡ್ಬೋದು, ಅಂದ್ರೆ ನಿಮ್ದು ಕಣ್ಣು ಒಡೆಯಕ್ಕೆ ಸಹಾಯ ಮಾಡುತ್ತೆ. ಆನಂತರ 7ರಿಂದ 8 ದಿನ ಆದ ನಂತರ ನಿಮ್ದು 5ರಿಂದ 10 ದಿನದೊಳಗೆ ಏನಿದೆ ಅಂದ್ರೆ ಕಣ್ಣು ಒಡ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಆ ಟೈಮ್ ನಲ್ಲಿ ಏನಿದೆ ಅಂದ್ರೆ ನಿಮ್ದು ಸ್ಟಿಮ್ರಿಚ್, ಶೇತ್ ಮತ್ತೆ ಬೈ 99 ಈ ಮೂರ್ ಪ್ರಾಡಕ್ಟ್ ಏನಿದೆ ಅಂದ್ರೆ ನಿಮ್ದು ಸ್ಪ್ರೇ ಕೊಡೋದು ಬಹಳಷ್ಟು ಇಂಪಾರ್ಟೆಂಟ್. ಇದರಿಂದ ಏನಾಗುತ್ತೆ ಅಂದ್ರೆ ನಿಮ್ದು ಕಣ್ಣು ಒಡೆಯಕ್ಕೆ, ಕಣ್ಣು ದಪ್ಪ ಮಾಡಕ್ಕೆ ಏನಿದೆ ಅಂದ್ರೆ ಸಹಾಯ ಮಾಡುತ್ತೆ. ಪ್ಲಸ್ ನಿಮ್ ಕಡ್ಡಿಗೆ ಏನಿದೆ ಆ ಕಡ್ಡಿಗೆ ತಾಕತ್ ಕೊಡಂತ ಕೆಲಸನೂ ಇದೇನಿದೆ ಅಂದ್ರೆ ಸ್ಟೀಮ್ ರಿಚ್, ಶೇತ್ ಮತ್ತೆ ಬೈ 99 ಮುಖಾಂತರ ಆಗುತ್ತೆ. ಆನಂತರ 15ರಿಂದ 20 ದಿನ ಆದ ನಂತರ 2ರಿಂದ 3 ಎಲೆ ಬರಂತ ಸ್ಟೇಜ್ ಇರುತ್ತೆ. ಆ ಟೈಮ್ ನಲ್ಲಿ ಏನಿದೆ ಅಂದ್ರೆ ನೀವು ಇನಿಷಿಯಲ್ ಸ್ಟೇಜ್ ನಲ್ಲಿ ಚಟ್ನಿ ಆದ ನಂತರ 7ರಿಂದ 15 ದಿನದ ಒಳಗೆ ನಿಮ್ದು ಏನಿದೆ ಅಂದ್ರೆ NPK plus ZM ಕೊಡೋದು ಬಹಳ ಇಂಪಾರ್ಟೆಂಟ್. ಇದೇನಿದೆ ಅಂದ್ರೆ ಗೋಣಿಗೆ ಏನಿದೆ ಅಂದ್ರೆ ಕರ್ಗು ಕೊಡಲ್ಲ, ಒಂದ್ ತಾಕತ್ ಕೊಡಂತ ಕೆಲಸ ಇದೇನಿದೆ ಅಂದ್ರೆ ನಿಮ್ದು NPK plus ZN ಮಾಡುತ್ತೆ. ಯಾಕಂದ್ರೆ ಬಹಳ ಟೈಮ್ ಏನಿರುತ್ತೆ ಅಂದ್ರೆ ಪೋಷಕಾಂಶ ನೀವು ಆಲ್ರೆಡಿ ಕೆಲವೊಂದ್ ಜನ ಚಟ್ನಿ ಮಾಡಕ್ಕಿಂತ ಮುಂಚೆ ಗೊಬ್ಬರ ಕೊಟ್ಟಿರ್ತಾರೆ. ಗೊಬ್ಬರ ಕೊಟ್ಟಿಲ್ಲ ಅಂದ್ರೂ ಏನಿದೆ ಅಂದ್ರೆ NPK plus ZN ಕೊಟ್ರೆ ನಿಮ್ಗೆ ಏನಿದೆ ಅಂದ್ರೆ ಆ ಪೋಷಕಾಂಶ ಅಪ್ಟೇಕ್ ಮಾಡಕ್ಕೆ ನಿಮ್ಗೆ ಸಹಾಯ ಆಗುತ್ತೆ. 2ರಿಂದ 3 ಲೀಫ್ ಬಂದಾದಂತ ನಿಮ್ದು ಏನ್ ಶೆಡ್ಯೂಲ್ ಇದೆ, ನೀವು ಏನು ಮೈಕ್ರೋನ್ಯೂಟ್ರಿಯೆಂಟ್ ಸ್ಪ್ರೇ ಮಾಡ್ತೀರಾ, ಆದ ನಂತರ ನೋಡಿದ್ರೆ ಆ ಟೈಮ್ ನಲ್ಲಿ ಥ್ರಿಪ್ಸ್ ಮೈಟ್ ಸ್ಪ್ರೇ ಮಾಡಿರ್ತೀರಾ, ಅದೇನಿದೆ ಅಂದ್ರೆ ಆ ಪ್ರಕಾರ ನೀವು ಮಾಡೋದು ಬಹಳಷ್ಟು ಇಂಪಾರ್ಟೆಂಟ್ ಇದೆ. ಆ ನಂತರ ನಿಮ್ದೇನಿದೆ ಅಂದ್ರೆ ಸೆಕೆಂಡ್ ಏನ್ ಸ್ಪ್ರೇ ಇದೆ, ಸ್ಟಿಮ್ರಿಚ್, ಬೈ 99, ಶೇತ್, ಈ ಮೂರ್ ಪ್ರಾಡಕ್ಟ್ ಶೇತ್ ಏನ್ ಸ್ಪ್ರೇ ಇದೆ ಅದು ವಾನ್ಸ್ ಏನ್ ತೆಗ್ದಿರ್ತೀರಾ, ಆ ವಾನ್ಸ್ ಎಲೆಗಳು ತೆಗ್ದ ಆದ ನಂತರ ಏನಿದೆ ಅಂದ್ರೆ ಸ್ಟಿಮ್ರಿಚ್, ಬೈ 99 ಮತ್ತೆ ಶೇತ್ ಏನಿದೆ ಅಂದ್ರೆ ಸೆಕೆಂಡ್ ಸ್ಪ್ರೇ ತಗೊಳ್ಳೋದು ಬಹಳಷ್ಟು ಇಂಪಾರ್ಟೆಂಟ್ ಇದೆ. ಇದರಿಂದ ಏನಿದೆ ಅಂದ್ರೆ ಮತ್ತೆ ನಿಮ್ಗೆ ಏನಿದೆ ಅಂದ್ರೆ ಕಡ್ಡಿ ತಾಕತ್ ಕೊಡುವಂತ ಕೆಲಸ ಮಾಡುತ್ತೆ, ಮತ್ತೆ ಒಳ್ಳೆ ತರ ಏನಿದೆ ಅಂದ್ರೆ ಸ್ಪ್ರೆಡ್ ಆಗಕ್ಕೆ ಅದು ಸಹಾಯ ಮಾಡುತ್ತೆ. ಆನಂತರ ನೋಡಿದ್ರೆ ನೀವೇನ್ GA plus amino acid ತಗೊಳ್ತಾ ಇರ್ತೀರಾ, ಆ ಟೈಮ್ ನಲ್ಲಿ ಏನಿದೆ ಅಂದ್ರೆ GA ಜೊತೆಲಿ ಸ್ಟೀಮ್ ರಿಚ್ ಬೈ 99 ಏನಿದೆ ಅಂದ್ರೆ ಮತ್ತೆ ಎರಡ್ ಸಲ ಸ್ಪ್ರೇ ಕೊಟ್ಟ ನಂತರ ನಿಮ್ಗೆ ಏನಿದೆ ಅಂದ್ರೆ ಇದು ಸ್ಪ್ರೇ ಮಾಡಿದ ನಂತರ ಅದಕ್ಕೆ ಏನಾಗುತ್ತೆ ಅಂದ್ರೆ ಪ್ರಾಪರ್ ಏನಿದೆ ಅಂದ್ರೆ ನಿಮ್ದು ಏನಿದೆ ಅಂದ್ರೆ ಕಾಯಿ ಏನಿದೆ ಅಂದ್ರೆ ಫ್ಲವರಿಂಗ್ ಒಳ್ಳೆ ತರ ಸೆಟ್ ಆಗಕ್ ಸಹಾಯ ಆಗುತ್ತೆ, ಫ್ಲವರಿಂಗ್ ಸೆಟ್ ಆಗಕ್ ಸಹಾಯ ಆಗತ್ತೆ, ಕಾಯಿ ಏನಿದೆ ಅಂದ್ರೆ ಪ್ರಾಪರ್ ಸೆಟ್ ಆಗತ್ತೆ, ನಿಮ್ ಮನೆಗಳು ಅಂದ್ರೆ ಕಾಯಿ ಏನಿರುತ್ತೆ ಅದು ದಪ್ಪ ಆಗಕ್ ಸಹಾಯ ಆಗತ್ತೆ, ಪ್ಲಸ್ ಇಲಾಂಗ್ ಅಂದ್ರೆ ಉದ್ದ ಆಗಕ್ಕೂ ಸಹಾಯ ಆಗತ್ತೆ, ಪ್ಲಸ್ ಟೈಮ್ಲಿ ಏನಿದೆ ಅಂದ್ರೆ ಶುಗರ್ ಇಳಿಯಕ್ಕೆ ಸಹಾಯ ಮಾಡುತ್ತೆ, ಪ್ಲಸ್ ಇದೇನಿದೆ ಅಂದ್ರೆ ಮಮ್ಮಿ ಆಗ್ಲಾರ್ದಂಗಿಗ್ನು ಇದೇನಿದೆ ಅಂದ್ರೆ ಕೆಲಸ ಮಾಡತ್ತೆ. ಆ ನಂತರ ನೋಡಿದ್ರೆ 89, 80 ದಿನ ಆದ ನಂತರ ಮತ್ತೆ ನೀವು PSB KSB ಅಂದ್ರೆ ನಮ್ದು ಪಿ ಮತ್ತೆ ಕೆ ಏನಿದೆ ಅಂದ್ರೆ ಡ್ರೆಂಚಿಂಗ್ ಕೊಡ್ಬೋದು. ಆ ನಂತರ 100 ದಿಂದ 120 ಡೇಸ್ ತನಕ ಏನಿದೆ ಅಂದ್ರೆ ಮತ್ತೊಮ್ಮೆ ಏನಿದೆ ಅಂದ್ರೆ ನೀವು PK ಮುಖಾಂತರ ಏನಿದೆ ಅಂದ್ರೆ ನೀವು ಕೊಟ್ಟು ಏನಿದೆ ಅಂದ್ರೆ ನೀವು ಈ ತರ ಪ್ರಾಪರ್ ಶೆಡ್ಯೂಲ್ ಮಾಡ್ಬೋದು. ಸೊ ಇದ್ರಲ್ಲಿ ಇಂಪಾರ್ಟೆಂಟ್ ಏನಿದೆ, ಇನಿಷಿಯಲ್ ಸ್ಟೇಜ್ ನಲ್ಲಿ ಛಾಟ್ನಿ ಮಾಡಕ್ಕಿಂತ ಮುಂಚೆ 20 ದಿನ ಏನಿದೆ ಅಂದ್ರೆ ನೀವು ಸ್ಟಿಮ್ರಿಚು, ಸೇತು ಮತ್ತೆ ವ್ಯಾಮ್ ಕೊಡೋದು ಬಹಳಷ್ಟು ಇಂಪಾರ್ಟೆಂಟ್ ಇದೆ. ಛಾಟ್ನಿ ಆದಂತ 7ರಿಂದ 15 ದಿನದ ಒಳಗೆ NPK plus ZN ಕೊಡೋದಿದೆ. ಆನಂತರ ನಿಮ್ದು ಏನ್ ಶೆಡ್ಯೂಲ್ ಇದೆ ಆ ಶೆಡ್ಯೂಲ್ ನಿಮ್ಗೆ ಮಾಡೋದಿದೆ. ಆನಂತರ ಕಣ್ಣು ಏನ್ ಬಂದಿರತ್ತೆ, ಕಣ್ಣು ಏನು ಅದು ಒಡೆಯಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಆ ನಂತರ ಆ ಟೈಮ್ ನಲ್ಲಿ ಸ್ಟಿಮ್ರಿಚು, ಶೇತು, ಬ್ಯಾನಟಿನ ಕೊಡೋದು ಇಂಪಾರ್ಟೆಂಟ್ ಇದೆ. ವಾನ್ಸ್ ತೆಗ್ದಾದ ನಂತರ ಸ್ಟಿಮ್ರಿಚು, ಶೇತು, ಬ್ಯಾನಟಿನ ಕೊಡೋದು ಇಂಪಾರ್ಟೆಂಟ್ ಇದೆ. GA ಜೊತೆಲಿ 2 ಸಲ ನಿಮ್ಗೆ ಸ್ಟಿಮ್ರಿಚ್, ಬ್ಯಾನಟಿನ ಕೊಡೋದಿದೆ. ಆ ನಂತರ ಎಂಡ್ ಲಾಸ್ಟ್ ಸ್ಟೇಜ್ ಗೆ ಏನ್ ಶುಗರ್ ಇಳಿದಿರುತ್ತೆ ಆ ಟೈಮ್ ನಲ್ಲಿ ಏನಿದೆ ಅಂದ್ರೆ ನಿಮ್ಗೆ ಮತ್ತೊಮ್ಮೆ ಏನಿದೆ ಅಂದ್ರೆ 2 ಸಲ ಫಾಸ್ಫರಸ್, ಪೊಟ್ಯಾಷಿಯಂ ಮತ್ತೆ ಇದ್ರದ್ದು ಏನಿದೆ ಅಂದ್ರೆ PSB KSB ಕೊಡೋದು ಬಹಳಷ್ಟು ಇಂಪಾರ್ಟೆಂಟ್ ಇದೆ. ಈ ತರ ಶೆಡ್ಯೂಲ್ ಮಾಡಿದ್ರೆ ಆರ್ಗ್ಯಾನಿಕ್ ದಿಂದ ನಿಮ್ ರೆಸಿಡಿಯನ್ನು ಕಡಿಮೆ ಆಗುತ್ತೆ, ಒಳ್ಳೆ ಇಳುವರಿ ಬರುತ್ತೆ, ಪ್ಲಸ್ ರೈತರನ್ನ ಏನಿದೆ ಅಂದ್ರೆ ಭೂಮಿ ಫಲವತ್ತತೆಯನ್ನು ಇಂಪ್ರೂವ್ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಓವರ್ ಆಲ್ ಏನಿದೆ ಅಂದ್ರೆ ನಮ್ ಬೆಳೆಗಳು, ನಮ್ದೇನ್ ಪ್ರಾಡಕ್ಟ್ಸ್ ಗಳಿದಾವೆ, ಅದರಲ್ಲಿ ಶೇತು, NPK ಇವೇನಿದಾವೆ ಅಂದ್ರೆ ಭೂಮಿ ಫಲವತ್ತತೆ ಸಹಾಯ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ನಿಮ್ ಗೊಬ್ಬರ ಏನ್ ಹಾಕಿರ್ತೀರ ಆ ಗೊಬ್ಬರ ಏನಿದೆ ಅಂದ್ರೆ ವೇಸ್ಟ್ ಆಗ್ಲಾರ್ದಂಗೆ ಆ ಗೊಬ್ಬರ ಖರ್ಚೆ ಕಡಿಮೆ ಮಾಡಿ ಅದಕ್ಕೆ ಪ್ರಾಪರ್ ಯುಟಿಲೈಸೇಷನ್ ಮಾಡಕ್ಕೆ ನಿಮ್ಗೆ ಸಹಾಯ ಮಾಡುತ್ತೆ. ಇದರಿಂದ ಏನಿದೆ ಅಂದ್ರೆ ರೈತರಿಗೆ ಒಂದು ಒಳ್ಳೆ ಇಳುವರಿ ಬರುತ್ತೆ. ಪ್ಲಸ್ ಏನಿದೆ ಅಂದ್ರೆ ಇದೇನು ರೆಸಿಡ್ಯೂ ಇದೆ, ಆ ರೆಸಿಡ್ಯೂ ಕಡಿಮೆ ಮಾಡಕ್ ಸಹಾಯ ಮಾಡುತ್ತೆ. ಪ್ಲಸ್ ಎಲೆ ದಪ್ಪ ಆದ ನಂತರ ಆ ಟೈಮ್ ನಲ್ಲಿ ಏನಿದೆ ಅಂದ್ರೆ ಒಂದ್ ಸ್ವಲ್ಪ ಎನ್ವೈರ್ಮೆಂಟ್ ಚೇಂಜ್ ಆಗಿದೆ, ಒಂದ್ ಸ್ವಲ್ಪ ಡೌನಿ ಬರಂತ ಚಾನ್ಸಸ್ ಇದೆ. ಆ ಟೈಮ್ ನಲ್ಲಿ ಏನಿದೆ ಅಂದ್ರೆ ನೀವು ರ್ಯಾಪ್ ಅಪ್ ನು ಕೊಡಕ್ಕೆ ನೀವು ಏನಿದೆ ಅಂದ್ರೆ ಸಜೆಸ್ಟ್ ಮಾಡಬಹುದು, ಡಿಪೆಂಡಿಂಗ್ ಅಪಾನ್ ಎನ್ವೈರ್ಮೆಂಟ್. ಪ್ಲಸ್ ನೀವು ಯಾವಾಗ ಯಾವಾಗ ಸ್ಟಿಮ್ರಿಚ್ ಕೊಟ್ಟಿರ್ತೀರಾ ಆ ಟೈಮ್ ನಲ್ಲಿ ಒಂದು ಏನಿದೆ ಅಂದ್ರೆ ಕಾಳಜಿ ಏನ್ ತಗೋಬೇಕಂದ್ರೆ ಅಲ್ಲಿ ಯಾವುದೇ ತರ ಡೌನಿ ಆಗಿರ್ಬಾರ್ದು, ಯಾವುದೇ ತರ ಮಿಲ್ಡ್ಯೂ ಆಗಿರ್ಬಾರ್ದು. ಅದು ಕ್ಲಿಯರ್ ಆದ ನಂತರ ಏನಿದೆ ಅಂದ್ರೆ ನಿಮ್ದು ಸ್ಟಿಮ್ರಿಚ್ ಬಯೋನೈಂಟಿನೈನ್ ಇದೆ ಅಂದ್ರೆ ಸ್ಪ್ರೇಗೆ ಕೊಡೋದು ಬಹಳಷ್ಟು ಇಂಪಾರ್ಟೆಂಟ್ ಇದೆ. ಸೊ ಈ ತರ ಮಾಡಿದ್ರೆ ಡೆಫಿನೆಟ್ಲಿ ಏನಿದೆ ಅಂದ್ರೆ ನಿಮ್ದು ಪ್ರಾಪರ್ ಶೆಡ್ಯೂಲ್ ಕಂಪ್ಲೀಟ್ ಆಗತ್ತೆ. ನಿಮ್ದು ಏನಿದೆ ಅಂದ್ರೆ ಎಕ್ಸಿಸ್ಟಿಂಗ್ ಶೆಡ್ಯೂಲ್ ನಲ್ಲಿನೇ ಕಮ್ಮಿ ಖರ್ಚಿನಲ್ಲಿ ಆ ಖರ್ಚು ಕಡಿಮೆ ಮಾಡಿ ಈ ಶೆಡ್ಯೂಲ್ಗೆ ಆಡ್ ಮಾಡಿದ್ರೆ ಪ್ರಾಪರ್ ಸಾವಯವ ಮತ್ತೆ ಆರ್ಗ್ಯಾನಿಕ್ ಪ್ಲಸ್ ಕೆಮಿಕಲ್ ಇದು ಪ್ರಾಪರ್ ಏನಿದೆ ಅಂದ್ರೆ ಪ್ರಾಪರ್ ಮಿಕ್ಸ್ಚರ್ ದಿಂದ ಏನಿದೆ ಅಂದ್ರೆ ನೀವು ಒಳ್ಳೆ ಇಳುವರಿ ತೆಗಿಬಹುದು. ಇವತ್ ನೋಡಿದ್ರೆ ನಿಮ್ದು ಬಿಜಾಪುರ್, ತಿಕೋಟ, ಆನಂತರ ಬರ್ಡೋಲ್, ಆನಂತರ ನಿಮ್ದು ಕಲಬುರ್ಗಿ ಈ ಏರಿಯಾನಲ್ಲಿ ಬಹಳಷ್ಟು ಏನಿದೆ ಅಂದ್ರೆ ರೈತರು ಈ ಶೆಡ್ಯೂಲ್ ಮುಖಾಂತರ ಒಳ್ಳೆ ರಿಸಲ್ಟ್ ತಗೋತಾ ಇದ್ದಾರೆ. ಸೊ ಇದ್ರ ಮುಖಾಂತರ ಏನಿದೆ ಅಂದ್ರೆ ನಿಮ್ಗೆ ಒಳ್ಳೆ ಸಹಾಯನೂ ಆಗತ್ತೆ. ಸೊ ಈ ತರ ಏನಿದೆ ಅಂದ್ರೆ ಈ ಬೆಳೆ ಬಗ್ಗೆ ಟೋಟಲ್ ನಾಲೆಜ್ ಇತ್ತು. So over to Hanumanth sir.
ಏನಿದೆ ರೆಗ್ಯುಲರ್ ಆಗಿ ತಿಪ್ಪೆ ಗೊಬ್ಬರ ಆಗಿರ್ಬೋದು, ನೀವೇನಾದ್ರ ರಾಸಾಯನಿಕ ಗೊಬ್ಬರಗಳನ್ನು ಕಟ್ಕೊಳ್ಳೋದು ಏನಿದ್ರೆ ಕಟ್ಕೊಳ್ಳಿ. ಅದಾದ ನಂತರ ಮತ್ತೆ ಚಾಟ್ನಿ ಆದ ನಂತರ ಒಂದು ವಾರಕ್ಕೆ ನಾವೊಂದು 8 ದಿನ ಆಗಿರ್ಬೋದು, ಒಂದು ವಾರನಲ್ಲಿ ನಮ್ದು NPK ಮತ್ತು ZN ಅನ್ನ ಕೊಡುವಂತ ಹೇಳಿದ್ರು ಸರ್. ಸ್ನೇಹಿತರೆ, ಅದನ್ನ ಅದು ಮಾಡ್ಬೋದು. ಅದಾದ ನಂತರ ನೀವು ರೆಗ್ಯುಲರ್ ಆಗಿ ನಿಮ್ದು ಕೆಮಿಕಲ್ ಸ್ಪ್ರೇ ಮಾಡಿದ್ರು, ಆಮೇಲೆ ನಮ್ದು ಏನದ ಸ್ಟಿಮ್ರಿಚ್ ಮತ್ತು ಶೇತನ್ನ ಬಯೋನೈಂಟಿನ್ ಅನ್ನ ಮಿಕ್ಸ್ ಮಾಡಿ ಮ್ಯಾಗೆ ಸ್ಪ್ರೇ ಮಾಡ ಅಂತ ಹೇಳಿದ್ರು. ನಂತರ ಆಮೇಲೆ ಕಾಯಿ ಸ್ವೀಟ್ ಬರಕ್ಕೆ ಮತ್ತೆ ಇದ್ ಮಾಡಕ್ಕೆ ಅವಾಗ ಬೇಕಾದ್ರೆ ನಮ್ದು PK ನಮ್ ಸಪ್ರೇಟ್ ಆಗಿ ಬರ್ತೈತಿ PK ಅಂತ ಕೊಡ್ಬೇಕಂತ ಹೇಳಿದ್ರು. ಆಮೇಲೆ ಇನ್ನೊಂದ್ ಹೇಳಿದ್ರು ಸ್ನೇಹಿತರೆ, ಇವತ್ತ ರೋಗಿಗೆ ದಾಮ್ನಿ ರೋಗ ಬರ್ತಾ ಇರ್ಬೋದು, ಇವತ್ತ ಏನು ಕುಳೆ ರೋಗ ಬರ್ತಾ ಇದೆಯಲ್ಲ, ಆ ರೋಗಿಗೆ ಏನ್ ಮಾಡ್ಬೋದು, ನಮ್ಮ ರ್ಯಾಪಪ್ ಅನ್ನ ಸ್ಪ್ರೇ ಮಾಡ್ಬೋದು ಅಂತ ಹೇಳಿದ್ರು. ಅದ್ರ ಜೊತೆಲಿ ನೀವ್ ಏನಾದ್ರೂ ರೆಗ್ಯುಲರ್ ಆಗಿ ನೀವು ಕೆಮಿಕಲ್ಸ್ ಅನ್ನ ಮಾಡ್ತಿದ್ರಲ್ಲ, ಅದ್ರ ಜೊತೆಲೇನೆ ಇದನ್ನ ನಾವು ಅಡಿಷನಲ್ ಆಗಿ ಇದನ್ನ ಮಾಡಕ್ಕೆ ಒಂದು ಒಳ್ಳೆ ಇಳುವರಿ ತೆಗಿಲಿಕ್ಕೆ ಒಂದು ಉಪಯುಕ್ತ ಪ್ರಾಡಕ್ಟ್ ಅಂತ ತಿಳಿಸ್ಕೊಟ್ಟಂತ ನಮ್ಮ ಸರ್ ಹೇಳಿದ್ರು. ಒಳ್ಳೆ ಇಳುವರಿ ತೆಗಿಯಕ್ಕೆ ಮತ್ತು ಆರ್ಗ್ಯಾನಿಕ್ ನಲ್ಲಿ ಅತ್ಯುತ್ತಮ ಇವತ್ತು ಸಾಕಷ್ಟು ಜನರಿಗೆ ರಿಸಲ್ಟ್ ಕೊಟ್ಟಂತ ಪ್ರಾಡಕ್ಟ್ ಅಂತ ಹೇಳ್ಬೋದು ಸ್ನೇಹಿತರೆ. ನೀವುಗಳು ಇದರಲ್ಲಿ ಏನಾದ್ರೂ ಡೌಟ್ ಇದ್ರೆ ಇದು ಮಾಡ್ಕೊಂಡು ಮತ್ತು ನಾವು ನಿಮ್ಮಲ್ಲಿ.